Hello, good morning, welcome to Padmini Deepak Vlogs. ಇವತ್ತು ಗಣೇಶ ಚತುರ್ಥಿ, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಸ್ವಲ್ಪ ಗ್ರ್ಯಾಂಡು. ಇವತ್ತು ನಾವು ಗಣಪತಿ ಗೌರಿ ಎರಡೂ ಒಂದೇ ದಿನ ಕೂರಿಸ್ಬಿಟ್ಟು ಇವತ್ತೇ ಸಂಜೆ ವಿಸರ್ಜನೆ ಮಾಡ್ತೀವಿ. ಸೊ ಲೇಟಾಗಿದೆ, ಕೆಲಸ ಎಲ್ಲ ಬಾಕಿ ಇದೆ, ಬನ್ನಿ. ಎಲ್ಲ ಆಲ್ರೆಡಿ ಎದ್ದು ಮಾಡ್ತಾ ಇದ್ದಾರೆ ಕೆಲಸನ. ಸೊ ನನಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ವಾಯ್ಸು ಫುಲ್ಲು ಲೌಡಾಗೂ ಕೇಳಿಸ್ತಿಲ್ಲ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಾನು ರೆಡಿಯಾಗಿ ಹೋಗೋಷ್ಟ್ರೊಳಗೆ ನಮ್ಮ ಮಾವ ಅತ್ತೆ ಎಲ್ಲ ಎದ್ದಿದ್ದರು. ಅವರೇ ದೇವ್ರ ಮನೆ ರೆಡಿ ಮಾಡಿದರು ಆಲ್ರೆಡಿ. ಸೊ ನಾನು ಕೆಳಗಡೆ ಬಂದು ಎಲ್ಲ ಮೊಬೈಲ್ ಆನ್ ಮಾಡಿ ಎಲ್ಲ ಇಟ್ಟೆ. ಸೊ ಗಣಪತಿನ ಪಟ್ಟೆ ಹೊಡೆದಿರೋದು ತಂದಿರಲಿಲ್ಲ, ಅದಕ್ಕೋಸ್ಕರ ಇಬ್ಬರು ಸೇರಿ ಗಣಪತಿಗೆ 3 ಪಟ್ಟೆ ಹೊಡಿತಾ ಇದ್ದರು. ನೀಟಾಗಿ ಅದನ್ನು ನೀಟಾಗಿ ಅಪ್ಲೈ ಮಾಡ್ತಾಯಿದ್ರು. ಅದನ್ನು ಅಪ್ಲೈ ಮಾಡಿ ಆಮೇಲೆ ಕೂರ್ಸೋಣ ಅಂತ ಅದನ್ನು ರೆಡಿ ಮಾಡ್ತಿದ್ರು ಮಾವ. ಅಷ್ಟರೊಳಗೆ ನಾನು ಹೊಸ್ಲಿಗೆಲ್ಲ ಕುಂಕುಮ ಹಚ್ಚಿ ಹೂವು ಮುಡಿಸಿ ಎಲ್ಲ ಬಾಗಿಲಿಗೆಲ್ಲ ಹೂವು ಮುಡಿಸಿ ರೆಡಿ ಮಾಡ್ತಿದ್ದೆ. ಹೇಗಿದ್ರು ದೇವ್ರ ಮನೆ ಕೆಲಸ ಆಲ್ರೆಡಿ ಮುಗ್ದಿದೆ, ಇನ್ನೇನಿದ್ರು ಗಣಪತಿನ ಕೂರಿಸಿ ಪೂಜೆ ಮಾಡೋದಷ್ಟೇ ಬಾಕಿ ಇತ್ತು.
ನಾನು, ಮಾವ, ಅತ್ತೆ ಎಲ್ಲರೂ ಸೇರಿ ದೇವ್ರಿಗೆ ಅಲಂಕಾರ ಮಾಡಿದ್ವಿ. ಸೊ ಹೂವು ಚೆನ್ನಾಗಿ ಕಾಣ್ತಾಯಿಲ್ಲ, ಇದು ಹಾಕೋಣ ಅಂದ್ಬಿಟ್ಟು ಈ ಕಡೆ ಹಾಕೋಣ, ಆ ಕಡೆ ಇಡೋಣ ಅಂದ್ಬಿಟ್ಟು ಎಲ್ಲ ಇಟ್ಟು ಇದಕ್ಕೆ ಗಣಪತಿಗೆ ಜಾಗರೆ ಹಾಕ್ತೀವಿ. ಸೊ ನವಧಾನ್ಯಗಳನ್ನು ನೆನೆಸಿ ಅದನ್ನು ಮಣ್ಣಲ್ಲಿ ಹಾಕಿ, ಒಂದು ಬೌಲಲ್ಲಿ ಮಣ್ಣು ತಗೊಂಡು ಅದರಲ್ಲಿ ಹಾಕಿ ಅದು ಮೊಳಕೆ ಬಂದು ಸ್ವಲ್ಪ ಗಿಡ ರೀತಿ ಬರುತ್ತೆ. ಅದನ್ನು ಜಾಗರೆ ಗಣಪತಿಗೆ ಪ್ರಿಯ ಅಂತ ಜಾಗರೆ 12 ದಿನ ಮುಂಚೆ, 9 ದಿನ ಮುಂಚೆ ಹಾಕ್ತೀವಿ. ಸೊ ನಾವು 12 ಡೇಸ್ ಮುಂಚೆ ಜಾಗರೆ ಹಾಕಿದ್ವಿ. ಮತ್ತು ಎಲ್ಲ ಥರ ಹಣ್ಣು, ಒಂದು 5 ಥರ ಹಣ್ಣದ್ದು ಆ ಕಡೆ ಈ ಕಡೆ ಇಡ್ತೀವಿ ದೇವ್ರಿಗಿಷ್ಟ ಅಂತ. ಮತ್ತು ಜೋಳ ಎಲ್ಲ ಇಟ್ಟಿದ್ವಿ ಡಿಸೈನ್ಗೂ ಮತ್ತು ಗಣಪತಿಗೂ ಇಷ್ಟ ಅಂತ. ಸೊ ಎಲ್ಲ one by one, one by one ಎಲ್ಲ ಜೋಡಿಸಿ ಜೋಡಿಸಿ ಅಲಂಕಾರ ಮುಗಿತಾ ಬಂತು. ಇನ್ನೂ ಆಗಿಲ್ವಲ್ಲ, ಇನ್ನೂ ಏನಾರು ಜೋಡಿಸ್ಬೇಕಲ್ಲ ಅನ್ನಿಸ್ತಾನೆ ಇತ್ತು. ಹೂಗಳೆಲ್ಲ ಅಂತೂ ತುಂಬಾ ಇತ್ತು. ಆದರೆ ಎಲ್ಲ ಮುಡಿಸ್ಬಿಟ್ರೆ ದೇವರೇ ಕಾಣಲ್ಲ ಅಂದ್ಬಿಟ್ಟು ಎಷ್ಟು ಬೇಕಷ್ಟೇ ಹೂವು ಮುಡಿಸಿದ್ವಿ. ಒಟ್ಟಿನಲ್ಲಿ ಎಲ್ಲರೂ ಒನ್ ಬೈ ಒನ್ ಎಲ್ಲ ಜೋಡಿಸಿ ಇದು ಹಾಕೋಣ ಅದು ಹಾಕೋಣ ಅಂತ ಫಸ್ಟು ದೇವ್ರಿಗೆ ಅಲಂಕಾರ ಮಾಡಿಬಿಟ್ಟು ನೆಕ್ಸ್ಟು ಅಡುಗೆಗೆ ಹೋಗಿದ್ದು. ಅದಕ್ಕಿಂತ ಮುಂಚೆ ಒಂದಾದ್ಮೇಲೆ ಒಂದು, ಇದು ಜೋಡಿಸಿಲ್ಲ ಅದು ಜೋಡಿಸಿಲ್ಲ ಅಂತ ಒಬ್ಬರು ಆದಮೇಲೆ ಒಬ್ಬರು ಎಲ್ಲ ರೆಡಿ ಮಾಡೋಕ್ಕೆ ಒನ್ ಬೈ ಒನ್ ನಿಂತಿದ್ರು ನಮ್ಮ ಮನೇಲಿ. ಸೊ ಆ ತಟ್ಟೆಗೊಬ್ಬರು ಜೋಡಿಸೋದು, ದೀಪರ ಒಬ್ಬರು ಅಲಂಕಾರ ಮಾಡೋದು, ದೇವ್ರ ಅಲಂಕಾರ ಮಾಡೋದು, ಮತ್ತೇನಾದ್ರು ತರೋದು, ಇದೇ ಥರ ನಡೀತಾ ಇತ್ತು.
ಫಸ್ಟು ದೇವ್ರ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಗಣಪತಿ ಮತ್ತು ಗೌರಿ ವಿಗ್ರಹ ಇತ್ತಲ್ಲ, ಅದಕ್ಕೆ ಅಭಿಷೇಕ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಾಮೂಲಿ ಹಾಲು, ಮೊಸರು, ಜೇನುತುಪ್ಪ, ಬಾಳೆಹಣ್ಣು, ಸಕ್ಕರೆ, ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಕೊಂಡು ದೇವರಿಗೆ ಅಭಿಷೇಕ ಮಾಡಿ, ಅದಾದಮೇಲೆ ಕುಂಕುಮ ಅರ್ಚನೆ ಮಾಡಿಬಿಟ್ಟು ಆಮೇಲೆ ದೇವರಿಗೆ ಪೂಜೆ ಮಾಡಿದ್ದು.
ಬೆಳಿಗ್ಗೆ ಟಿಫನ್ಗೆ ಇಡ್ಲಿನೇ ಮಾಡಿದ್ವಿ. ಸೊ ದೇವ್ರಿಗೆ ನೈವೇದ್ಯಕ್ಕೂ ಆಗುತ್ತೆ, ನಾಷ್ಟಕ್ಕೂ ಆಗುತ್ತೆ ಅಂತ. ಇಡ್ಲಿ ದೇವ್ರಿಗೆ ಪ್ರಿಯ ತಾನೇ. ಸೊ ಇಡ್ಲಿಗೆ ಸ್ವೀಟ್ ಚಟ್ನಿ, ಖಾರ ಚಟ್ನಿ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಮಧ್ಯಾಹ್ನ ಅಡುಗೆಗೆ ಪ್ರಿಪೇರ್ ಮಾಡ್ತಿದ್ವಿ. ಸೊ ಮಧ್ಯಾಹ್ನ ಅಡುಗೆ ಒಬ್ಬಟ್ಟು, ಕಡಲೆಕಾಳು ಉಸ್ಲಿ, ತರಕಾರಿ ಪಲ್ಯ, ಸಿಹಿ ಕಡುಬು, ಖಾರ ಕಡುಬು, ಕೋಸಂಬರಿ, ಮತ್ತು ಬಾತು, ಅನ್ನ ಸಾಂಬಾರು, ಮೊಸರನ್ನ, ಇಷ್ಟು ಪ್ರಿಪೇರ್ ಮಾಡೋಕ್ಕೆ ರೆಡಿ ಮಾಡ್ಕೊತಾಯಿದ್ವು. ಸೊ ಕಡುಬು ಅಂತೂ ಸಾಹಸ, ಕಡುಬು ಮಾಡೋದೇ ಒಂದು ಸಾಹಸ. ಅಂದರೆ ಏನು ಅಂದರೆ ಹಿಟ್ಟು ಚೆನ್ನಾಗಿ ಬಂದುಬಿಟ್ರೆ ಕಡುಬು ನೀಟಾಗಿ ಚೆನ್ನಾಗಿ ಬರುತ್ತೆ. ಸೊ ಎಲ್ಲ ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯಕ್ಕೆಲ್ಲ ರೆಡಿ ಆಯಿತು. ಪೂಜೆ ಮಾಡಬೇಕು. ಆದರೆ ಅಷ್ಟರೊಳಗೆ 1 ಗಂಟೆ ಅಷ್ಟರೊಳಗೆಲ್ಲ ರೆಡಿ ಆಯಿತು. ಆದರೆ ರಾಹುಕಾಲ ಇದ್ದಿದ್ದರಿಂದ ಜಸ್ಟ್ ನಾವು ರಾಹುಕಾಲ ಮುಗಿಸಿ ಪೂಜೆ ಮಾಡೋಣ ಅಂತ ಮಧ್ಯಾಹ್ನದಕ್ಕೆ ನಾವು ತಿಂಡಿ ಎಲ್ಲ ಜೋಡಿಸ್ತಿದ್ದೆ. ಬೆಳಗ್ಗೆಗೆ ಏನೂ ಜೋಡಿಸಿರ್ಲಿಲ್ಲ. ಮಧ್ಯಾಹ್ನಕ್ಕೆ ಊಟ ಎಲ್ಲ ತಿಂಡಿ ಎಲ್ಲ ಜೋಡಿಸ್ಬಿಟ್ಟು ಆರತಿ ಮಾಡೋಣ ಅಂದ್ಬಿಟ್ಟು ಸೊ ಮಧ್ಯಾಹ್ನದಕ್ಕೆ ಮಾಡಿರೋ ತಿಂಡಿ ಎಲ್ಲ ಜೋಡಿಸಿದ್ವಿ. ನಾನಂತೂ ಎಲ್ಲ ಜೋಡಿಸ್ಬಿಟ್ಟು ಪೂಜೆಗೋಸ್ಕರ, ಪೂಜೆ ಮಾಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಅಲ್ಲಿ ಇನ್ನೂ ಸ್ವಲ್ಪ ಒಬ್ಬಟ್ಟಿತ್ತು ಅಂತ ಅತ್ತೆ ಮತ್ತು ದೊಡ್ಡತ್ತೆನೂ ಇಬ್ಬರು ಸುಡ್ತಿದ್ರು. ಮೊದಲನೇ ಪೂಜೆ ಹೇಗೆ ಗಣಪತಿಗೋ ಹಾಗೆ ನಮ್ಮ ಮನೆಯಲ್ಲಿ ನಾನೇ ಪೂಜೆ ಮಾಡ್ತೀನಿ ಫಸ್ಟು ಅಂದ್ಬಿಟ್ಟು ನಮ್ಮ ವಂಶಿಕ್ಕೂ ಪೂಜೆ ಮಾಡ್ತಿದ್ದ. ಸೊ ಮಾಡಪ್ಪ ಅಂದ್ಬಿಟ್ಟು ನಾವು ಅವನ್ನ ಬಿಟ್ವಿ. ಅವನೇ ಮಾಡಿಬಿಟ್ಟು ನೈವೇದ್ಯ ತೋರಿಸ್ಬಿಟ್ಟು ಆಮೇಲೆ ಮಿಕ್ದವರೆಲ್ಲ ಮಾಡಿದ್ರು.
ಬಂದೀನಿ ಅನ್ನ.
ಆರತಿ ಮಾಡಿ ಸ್ವೀಟ್ ತಿನ್ಸಿ.
ಒಂದು ಮಣ ಇದು. ಹಾಂ,
ಹಂಗಾರೆ ಇವತ್ತು ಅನ್ನಿಗೆ ಏನೋ ಗಿಫ್ಟ್ ಇದೆ.
ಕಟ್ಟು.
ಅವನೇ ಪಪ್ಪ ಕೊಟ್ಟಿರೋದು.
ಅವನೇ ಕೊಟ್ಟಿ.
ರಾಖಿ.
ಅವನು ಅವತ್ತೇ ರಾಖಿ ಹಬ್ಬದ ದಿನನೇ ತೆಗೆಸ್ಕೊ ಬಂದ.
ಹೌದಾ?
ಅಲ್ಲಿ ಅವತ್ತು ಮಳೆ ಬಂದ್ಬಿಡುತ್ತೆ ಅಂತ ಅಲ್ಲೇ ಕಟ್ಟಿಸ್ಕೊತೀನಿ ಅಂತ ನಿಂತಿದ್ದ.
ಬರ್ತಾರೆ.
ಧನ್ವಿ ಹತ್ರ ಬಿಟ್ಬಿಟ್ಟು ಯಾರ ಹತ್ರನೂ ಕಟ್ಟಿಸ್ಕೊಳ್ಳಲ್ಲ ಅಂತ ಕಟ್ಟಿಸ್ಕೊಂಡಿಲ್ಲ ಅಂತೆ.
ಹೌದಾ? Very good.
ಏನು?
ಹ್ಞೂ, ಅದು ಸ್ವೀಟ್ ಎತ್ಕೊ ಎತ್ಕೊ, ರವೆ ಉಂಡೆನೆ ಒಂಚೂರು.
ಏನು ಪಟಾಕಿ ಬಾಕ್ಸ್ಗಳ?
ಏ ಒಳ್ಳೆ.
ಹ್ಞೂ, ತಿನ್ಸು ಅವನಿಗೆ.
ಪದೇ ಪದೇ ಬಾಳ ಎತ್ಕೊಬಿಟ್ರೆ
ತಿನ್ನ ತಿನ್ನ. ಹಾಂ,
ಹ್ಞೂ, ನೀನು ತಿನ್ಸು.
ನೀನು ತಿನ್ನ.
ಹ್ಞೂ
ಚೆಲ್ಬೇಡಿ.
ಹಾಂ, ಗಿಫ್ಟ್ ಕೇಳು ಈಗ.
ಹೋಮ್ ಮೇಡ್ ಸ್ವೀಟ್ ಐತೆ.
ಹ್ಞೂ, ಗಿಫ್ಟ್ ಕೇಳು, ಕೊಡು ಅಂತ.
ಅಲ್ಲೇ ಎಲ್ಲ ಇದೆ.
ಆ.
ಅಲ್ಲೇ ಎಲ್ಲ ಇದೆ.
ಹ್ಞೂ. ಅವನಿಗೆ ತುಂಬಾ ಆಸೆ ರಾಖಿ ಕಟ್ಟಿಸ್ಕೊಳ್ಳೋದು ಅಂದ್ರೆ.
ಓಡಿಸಿ ಇಡಿ.
ಇಲ್ಲ, ಚೆಲ್ಲ ಮಾಡೋದು.
ಸಾಕು ಬಿಡಿ.
ಬಿಡು, ಅದಾಗದೇ ರೆಕಾರ್ಡ್.
ಓಕೆ, ನಾನು ಎತ್ಕೊಳ್ಳೋಣ.
ಗಣಪತಿ ಬಪ್ಪ.
ಅದೇ ಮುಗೀತಾ?
ಅಯ್ಯಪ್ಪ, ಆಯ್ತು ಕಣಪ್ಪ, ಆಯ್ತು, ಮುಗೀತೆಲ್ಲ.
Camera action.
ನಿಮ್ಮಲ್ಲ ಆಯ್ತಾ?
Last stage, last stage.
ಹಾಂ,
ಅವ್ರು ಮತ್ತೆ ಹುಚ್ಚುಚ್ರಂಗ ಆಗೋಯ್ತೀವಲ್ಲ.
ಅಯ್ಯೋ, ನಂಗೆ ಏನು ಮಾಡ್ತಾ ಇದ್ದೀನಿ, ಏನು ಬರ್ತಾ ಇದ್ದೀನಿ, ಎಲ್ಲಿ ಹೋಯ್ತಿದ್ದೀನಿ, ಏನು ಬರ್ತಿದ್ದೀನಿ, ಏನೂ ಗೊತ್ತಾಯ್ತಾ ಇಲ್ಲ.
ಖುಷಿ ಕೊಡು, ಬೇಡ.
ನಂಗಂತೂ ಹೆಣ್ಣು ದೇವ್ರ ಹಬ್ಬ ತೋಳಿಂದ ಹಂಗೆ ಆಗ್ಬಿಟ್ಟೈತಿ. ಹೌದು, ಅಬ್ಬಾ, ಮುಗೀತಿಲ್ಲ.
ಹಂಗನ್ಕ ನೆಮ್ಮದಿ ನಿದ್ರೆ ಮಾಡವಂತೀವ, ನಿದ್ರೆ ಬರಲ್ಲ ರಾತ್ರಿಗೆ.
ಹಾಂ,
ಸಾಕಾದ.
ಆಯ್ ಪೂಜೆಗೆ ಹೋಗ್ಬೇಕಲ್ಲ ತಿರ್ಗಾ, ಅಂಗಡಿಗೆ ಓಡ್ಬೇಕಲ್ಲ ನಾನು.
ಯಾರ್ದದು?
ಅಲ್ಲಿ ಹೋಗಿ ಮಾಡಬೇಕು ತಿರ್ಗಾ.
ಬಂದು.
ಮಾವ ಬರ್ತೀನಿ.
ಅಯ್ಯಪ್ಪ.
ತಿಂದಿದ್ದೇನೆಲ್ಲ.
ಹೇಳ್ಬೇಡ ಕಣವ.
ನಂಗೆ ಕುಂಕುಮ ಕೊಟ್ಬಿಡು.
ತಂಬಿಡ್ತೀನಿ.
ಏ, ಇಲ್ಲ, ಏನು ಬಿಡಿ.
ಇವತ್ತೇನು ಬೇಡ ಅನ್ಸ್ತದೆ, ನಿದ್ದೆ ಮಾಡ್ಬೇಕು ಅನ್ಸ್ತದೆ.
ಕೊಡಿ, ಏನೋ ಒಂದು ಬಾಯಿ ಆಡಿಸಿ. ಇದು ಇದು ಮೋದಕನೋ ಸಣ್ಣದೊಂದು ಇದು ಕೊಡಿ, ತಂಬಿಟ್ಟು.
ಏನು ಸಣ್ಣದು ಯಾವ್ದಾರ ಏನೋ ಕೊಡಿ.
ಕರ್ಜಿಕಾಯಿ ಕೊಡಿ, ನಾನು ಏನಾದರೂ ಕೊಡಿ, ಯಾವ್ದು ತಿಂತಾರೆ ಕೇಳ.
ಯಾವ ತಿಂತಿರ್ತಾರೆ?
ಇದು ಮೋದಕ.
ಮೋದಕ ಆಯ್ತಲ್ಲ, ಕೊಡಿ. ಚಕ್ಲಿ.
ನೀವು ಇವತ್ತೇ ಬರ್ತೀರಾ?
ಸಾಯಂಕಾಲ.
ಹಾಂ.
ಏ, ಸಾಯಂಕಾಲ ಬಿಟ್ಬಿಡ್ತೀವಿ. ನಿಮ್ಮನೇಲೆ?
ನಾವು
ಅಯ್ಯೋ, ಬೇಡ ಕಣೆ. ನಮ್ಮ ಮನೇಲೆ ನಾನು ಏನು ತಿಂದಿಲ್ಲ.
ತಿನ್ನಿ ನೀವು ಸೋಸೆ.
ಯಶು ಬಂದಿಲ್ವಾ?
ಅವಳು ನಾ ಬರಕ್ಕಾಗಲ್ಲ ಅಂದ್ಲು.
ನನಗೂ ಫೋನ್ ಮಾಡಿದ್ಲು.
ನಾವು ಫೋನ್ ಮಾಡಿದ್ಲು.
ನಾನು ಬರಕ್ಕಾಗಲ್ಲ ಕಣಮ್ಮ, ಬೇಜಾರು ಮಾಡ್ಕೊಬೇಡ, ಇನ್ಯಾವಾಗಾರ ಬಂದಾಗ ಕುಂಕುಮ ತಗೊಂಡು ಹೋಗ್ತೀನಿ, ಸದ್ಯಕ್ಕೆ ಬರಕ್ಕಾಗಲ್ಲ. ಅಲ್ಲ, ಅವ್ರ ಮಾವನ ಮನೇಲಿ ಅಲ್ಲಿ ಬ್ಯುಸಿ ಆಗ್ತಾಳೆ, ಚಿಕ್ಕ ಮಾವನ ಮನೇಲಿ.
ಹ್ಞೂ, ಏನೋ ಗ್ರ್ಯಾಂಡಾಗಿ ಮಾಡ್ಯಾರ.
ಅಯ್ಯೋ, ಚೆನ್ನಾಗಿ ಮಾಡೋರೆ, ಒಳ್ಳೆ ದೇವಸ್ಥಾನದೊಳಗಡೆ ಕೂರ್ಸ್ಕೊಂಡ್ ಕೂರ್ಸೋರೆ, ಆರ್ಚೆಲ್ಲ ಇದು ಮಾಡಿ ಚೆನ್ನಾಗಿ.
ಹ್ಮ್.
ಅದೆಷ್ಟೋ ದುಡ್ಡು ಖರ್ಚು ಮಾಡೋರಂತ ಅದಕ್ಕೇನೆ, ಆ ಥರ ಡೆಕೋರೇಷನ್ ಮಾಡ್ಸೋಕ್ಕೆ.
ಈಗ ಹೇಳ್ಬಿಟ್ರೆ ಬಂದ್ ಮಾಡ್ಬಿಡ್ತಾರೆ ಕಣೆ.
ಹ್ಮ್. ನಾನೇ ಯಾವ ದೇವಸ್ಥಾನಕ್ಕೆ ಹೋಗಿದ್ದೀಯ ಅಂದೆ, ದೇವಸ್ಥಾನ ಅಲ್ಲ ಕಣಮ್ಮ, ಮನೇಲೆ ಮಾಡಿರೋದು, ನಮ್ಮ ಮಾವ ಮಾಡ್ಸಿರೋದು ಅಂತ. ಚೆನ್ನಾಗಿ ಮಾಡೋರೆ ಬಿಡು ಅಂದೆ.
ಆ ಥರ ಎಲ್ಲ ತಪ್ಪಿಸ್ತೀನಿ.
ದೀಪು, ಬಾಲ್ಕನಿ ಇದ್ರೆ ಲೈಟ್ ಹಾಕು, ಎರಡು ಹಾಕು.
ಹೋಗದಾ?
ಒಂದು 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 ಹದಿನೈದು ಆಯ್ತು.
ಬೇಗ ಹೋಗ್ಬೇಕು, ಬೇಗ ಬೇಗ ಬಿಡೋಣ ಬನ್ನಿ ಬೇಗ ಅಂತ ಹೇಳಿದ್ರು.
100 190 ಬರ್ತದೆ.
ನಾವು ಅದೇ 7:30
ಅದು ಚಾರ್ಜ್ ಮಾಡ್ಕೊಂಡು.
ಎಲ್ಲಿ ಪಟ್ಟಣದ ಕಾರ್ನಾಗ ಹೋಗ್ತಾರಾ?
ನಾವು ಹೋಗಲ್ಲ.
ವಂಶಿ, ನೀವೇ ಜೋಡಿಸ್ಬೇಕಲ್ವಾ?
ಅವನಂತೂ ಹೋಗಲ್ಲ ಪುಣಿ ಆಚೆಗೆ. ಅವನು ಇವತ್ತು ಆಚೆಗೆ ಹೋಗಲ್ಲ, ಚಂದ್ರನ್ ನೋಡ್ಬಿಡ್ತೀನಿ ಅಂತ ಹೆದ್ರಕತ್ತಾನ ಅವನು.
ಅಯ್ಯೋ, ನೀನ್ ಯಾಕೆ ಹೇಳ್ದೆ?
ಎರಡಷ್ಟೇ.
ನಾನು ಮರ್ತ್ಬಿಟ್ಟು ಕೂತಿದ್ನಲ್ಲಕ್ಕ ನಾನು. ಚೆನ್ನಾಗಿ ಜ್ಞಾಪಿಸ್ದೆ.
ನೋಡ್ಬೇಡ, ಸುಮ್ಮನೆ ಹೋಗಿ, ಸುಮ್ಮನೆ ಹೋಗು.
ನಾನು ಮರ್ತೇ ಬಿಟ್ಟಿದ್ದೆ, ಮರ್ತು ಬಿಟ್ಟಂಗೆ ಆಗ್ಬೇಕು.
ಅದೇ ಬನ್ನಿ ಬನ್ನಿ.
ಹಾಂ.
ಬರ್ತೀರಾ?
ಸಾಕು ಕಣ್ರೋ.
ಆಯ್ತು ಹಬ್ಬ ಎಲ್ಲ. ಆಯ್ತು.
ಹೊಸ ಸೀರೆ, ಹೊಸ ಬಟ್ಟೆ ಏನು ಇಲ್ಲ.
ಅಯ್ಯೋ, ನಾನು ಉಟ್ಕೋಬಾರ್ದು ಅನ್ಕಂಡೆ, ಹೋದೆ ಮೇಲೆ.
ನಿನ್ನೆ ಉಟ್ಕೊಂಡು ಗೌರಿ ಗುಡಿಗೆ ಹೋಗಿದ್ದೆ, ಅದೇ ಸೀರೆ ಮಡಗಿದ್ದೆ ನಾನು.
ಅದೇ ಸೀರೆನೇ ಇದೆ. ನಾನು ಅದೇ.
ನನ್ನ ಕೈಲಿ ಇದನ್ನ ಬಿಚ್ಚ ಅದನ್ನ ಉಟ್ಕೊಳ್ಳೋ ಶಕ್ತಿ ಇಲ್ಲ.
ಸಂಜೆಗೆ ಪೂಜೆ ಎಲ್ಲ ಮಾಡಿ ದೇವ್ರನ್ನ ಇನ್ನೇನು ಹೊಳೆಗೆ ಬಿಡಬೇಕಾಗಿತ್ತಲ್ಲ, ನೀರಿನಲ್ಲಿ ವಿಸರ್ಜನೆ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಸಂಜೆಗೆ ಮೊಸರನ್ನ ಮಾಡಿ ಗಣಪತಿಗೆ ಹೊಟ್ಟೆಗೆ ಬಟ್ಟೆ ಕಟ್ಟಬೇಕು ಅಂತ ಮೊಸರನ್ನ ಮಾಡಿದ್ವಿ. ಸೊ ಮಡ್ಲಕ್ಕಿ ಎಲ್ಲ ಹಾಕಿ ಗಣಪತಿಗೆ ಹೊಟ್ಟೆಗೆ ಬಟ್ಟೆ ಕಟ್ಬಿಟ್ಟು ಪ್ರಸಾದದ ಜೊತೆಗೆ ಎಲ್ಲನೂ ಒಂದು ಟಬ್ಬಲ್ಲಿ ಇಟ್ಕೊಂಡ್ವಿ. ಯಾಕೆಂದರೆ ತಟ್ಟೆಲಿ ಅಥವಾ ಯಾವ್ದಾರ ಇದರಲ್ಲಿ ಇಟ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಟಬ್ಬಾದರೆ ನೀಟಾಗಿರುತ್ತೆ ಅಂತ ಅದರ ಟಬ್ಬಲ್ಲಿ ಇಟ್ಕೊಳ್ಳೋಕ್ಕೆ ಇಟ್ಕೊತಿದ್ವಿ. ಅತ್ತೆ ಎಲ್ಲ ಮಡ್ಲಕ್ಕಿ ಎಲ್ಲ ಕಟ್ಟಿ ದೇವ್ರಿಗೆ ಇಡ್ತಿದ್ರು.
ಎಲ್ಲರಿಗೂ ಒಂದೊಂದು ಸ್ವಲ್ಪ ಸಾಕು.
ಜಾಸ್ತಿನೇ ಹಾಕಿ, ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ ನೀರು ಬಿದ್ದ ಮೇಲೆ.
ಯಾರು?
ಗಣಪತಿ ಫ್ರೆಂಡ್ಸ್ ಎಲ್ಲ.
ಅಲ್ಲ.
ನೀರಲ್ಲಿ.
ನಾಯಿ ಎಲ್ಲ ಬೆಕ್ಕು ಎಲ್ಲ.
ಬೆಕ್ಕು ಎರಡು ಅವ್ರಿಗೇನು ಅನ್ಸೋದೇ ಇಲ್ಲ.
ಅಯ್ಯಪ್ಪ.
ಅವ್ರಿಗೆ ಅದೇ ಸ್ಮೆಲ್ ಅಡ್ಜಸ್ಟ್ ಆಗ್ಬಿಟ್ಟಿದೆ.
ಡುಮ್ಮಣ್ಣನ ಮನೆಯಲ್ಲಿ ನಾಯಿ ಬೇಕು ಎರಡು.
ಅವ್ರಿಗೆ ಅದನ್ನ ತಗೊಂಡು
ಅದೆಂತ ಇರು ಹೆಂಗ್ಸಿರ್ಬೋದು. 7 ಗಂಟೆಗೆ ಎದ್ದೇಳೋದು ನಾನು ಹೋಗಿ.
ಯಾರು?
ಅವ್ರ ಹೆಂಡತಿ. ಡಿಂಪು ಡಿಂಪು ಹೆಂಡತಿ.
ವಿದ್ಯಾ ಗಣಪತಿ ಮಹಾರಾಜ್ ಕಿ ಶ್ರೀ ವಿದ್ಯಾ ಗಣಪತಿ ಮಹಾರಾಜ್ ಕಿ ಗೌರಮ್ಮನ್ಗೆ ಗೌರಮ್ಮನ್ಗೆ
ಜೈ. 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 ಜೈ.
ಮಮ್ಮಿ ನಗು. ಹಂಗೆ ಚೆನ್ನಾಗಿ ಹೋಗ್ತದೆ.
ಏನ್ ಮಾಡ್ತೀರಪ್ಪ?
ಹೊಟ್ಟೆ ಕಟ್ಟ.
ಅಲ್ಲ, ಇದು ಕಟ್ರಿ, ಮೊಸರನ್ನ ಕಟ್ರಿ ಅವ್ರಿಗೆ. ಇಲ್ಲ ಮುಂದೆ ಮಡಗ್ಬಿಡಿ, ಇಲ್ಲ ಬೆನ್ನಿಗೆ ಕಟ್ಬಿಡಿ.
ಇಲ್ಲ, ಮುಂದೆ ಮುಡುಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿ, ಯಾಕೆಂದ್ರೆ
ಅಲ್ಲ, ಹಿಂಗ್ ಮುಂದೆ ಹಿಂಗ್ ಸೇರ್ಸ್ಬಿಟ್ಟು ಕೈ ಸೇರ್ಸ್ಬಿಡಿ.
ಕಟ್ಬಿಡಿ.
ಕೈಗೆ.
ಬೇಡ ಬೇಡ, ಏನು ಸೇರಿಸ್ಬೇಡಿ, ರೆಡಿ ಇಡೀ ರೆಡಿ.
ನಾನು ನಿಮ್ಗೆ ಇಡ್ತೀನಿ ಕಣೆ.
ಅದೆಲ್ಲ ತುಂಬಾ ಡೆಲಿಕೇಟ್.
ಹ್ಞೂ, ಅದಕ್ಕೆ.
ಇಡಿ.
ಇಡ್ತೀನಿ.
ಅದನ್ನು ಇಡಿ, ಮಡ್ಲಕ್ಕಿ ಇಡಿ ಗೌರಮ್ಮನ.
ಇಲ್ಲಿ ದೇವ್ರ ಮುಂದೆ ಇಟ್ಟಿದ್ದು ಇದನ್ನ ತಗೊಳ್ಳ.
ಯಾವುದು? ತಗೊಳ್ಳಿ ತಗೊಳ್ಳಿ.
ಸ್ಪೈಡರ್ ಮ್ಯಾನ್.
ರೀ, ಅಲ್ಲಿ ಈಗ ಇದ್ರದ್ದು ವಿಗ್ರಹಗಳ.
ಗಣಪತಿ ಮಹಾರಾಜ್ ಕಿ ವಿದ್ಯಾ ಗಣಪತಿ ಮಹಾರಾಜ್ ಕಿ
ಜೈ.
ಜೈ.
ಗೌರಮ್ಮನ್ಗೆ ಗೌರಮ್ಮನ್ಗೆ.
ಬನ್ರೋ.
ಏ ಬರೋ.
ಬಾಂಶಿ.
ಪುಣೆ ಬರಲ್ವೇನೋ.
ಟಿಪ್ಪರ್ ಹಾಕೊಳ್ಳಿ.
ಗಣಪತಿ.
ಹಾಂ, ಎರಡು ಐತೆ ಅಂದ ರೆಡಿ.
ಗಣಪತಿ ಬಿಡೋದಕ್ಕೆ ನಾವ್ಯಾರೂ ಹೋಗಿರಲಿಲ್ಲ. ನಮ್ಮ ಮಾವ ದೀಪಕ್ ಮತ್ತು ನಮ್ಮ ಭಾವ ಹೋಗಿದ್ದರು. ಸೊ ಗಣಪತಿನ ಅಲ್ಲೇ ಪೂಜೆ ಮಾಡಿ, ಅಲ್ಲಿ ಯಾರೋ ಬಿಡ್ತಿದ್ರಂತೆ, ಅವ್ರ ಕೈಲೇ ಕೊಟ್ಟು ಮುಳುಗಿಸಿ ಅಲ್ಲೇ ವಿಸರ್ಜನೆ ಮಾಡಿಸಿದ್ರು. ನಾವು ಅವ್ರು ಬರೋಷ್ಟರೊಳಗೆ ಊಟ ಮಾಡ್ಕೊಳ್ಳೋಣ ಅಂತ ಮನೆಯಲ್ಲೇ ಊಟ ಮಾಡ್ಕೊತಾ ಇದ್ವಿ. ಸೊ ಅವರು ಊಟ ಮಾಡ್ಕೊಂಡೇ ಹೋಗಿದ್ರು. ಸೊ ಬಂದಿದ್ದೆ ಅವರು 10:30 ಆಗೋಯ್ತು, ಫುಲ್ಲು ಲೇಟ್ ಆಗೋಯ್ತು. ನಾವು ಎಲ್ಲ ಒಟ್ಟಿಗೆ ಹೋಗಿದ್ರೆ ಊಟನೂ ತಗೊಂಡು ಒಟ್ಟಿಗೆ ಹೋಗ್ಬೋದಿತ್ತು. ಮಕ್ಕಳು ಎಲ್ಲ ಇದ್ರಲ್ಲ, ಸೊ ನೈಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೋಗಿರಲಿಲ್ಲ. ಮತ್ತು ಇನ್ನೊಂದು ಭಯ ಅಂದರೆ ಚಂದ್ರನ ನೋಡ್ಬಿಡ್ತೀವಿ ಅನ್ನೋ ಭಯ ಇತ್ತು, ಅದಕ್ಕೆ ಹೋಗಿರಲಿಲ್ಲ. ಸೊ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗಣಪತಿ ಹಬ್ಬ ಅಂತೂ ಇಂತೂ ಮುಗೀತು. ನೆಕ್ಸ್ಟ್ ವರ್ಷ ಬರೋ ತನಕ ವೆಯ್ಟ್ ಮಾಡಬೇಕು. ಸೊ ಇವತ್ತಿನ ಲಾಗೆ ಇಲ್ಲಿಗೆ ಎಂಡ್ ಆಗ್ತಿದೆ. ಸೊ ಎಲ್ಲರಿಗೂ ನಮ್ಮ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much.